ನೀಲೇಶ್, ನಾನು ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ಇದು ತ್ರೀ ತ್ರೀ ಇಯರ್ಸಿಂದ ಕಲಿತಿದ್ದೀನಿ. ಇದು ನಾನು ಮಾಡಿದ ಒಂದು ಡ್ರಾಯಿಂಗು. ನನ್ನ ಟೀಚರ್, ನನ್ನ ಡ್ರಾಯಿಂಗ್ ಟೀಚರ್ ಹೆಸರು ನಿವೇದಿತಾ ಮ್ಯಾಮ್. ಅವರು ಚೆನ್ನಾಗಿ ಡ್ರಾಯಿಂಗ್ ಹೇಳ್ಕೊಡ್ತಾರೆ. She is a fine art teacher.
ಅವರೇ ಗುರು ನಿಮಗೆ?
ಅವರೇ ನನಗೆ.
ಚಿನ್ನ ಕಲಾಸೌರಭದಲ್ಲಿ ಓದ್ತಾ ಇದ್ದೇನೆ. ಡ್ರಾಯಿಂಗ್ ಇಂಟ್ರೆಸ್ಟ್ ಇತ್ತು, ಸ್ಟಾರ್ಟ್ ಮಾಡಿದ್ವಿ. ಇನ್ನು ಹೋಗ್ತಾ ಹೋಗ್ತಾ ಅವನು ಇಂಟ್ರೆಸ್ಟ್ ಹೆಂಗೆ ತೋರಿಸ್ತಾನೋ ಅದು ತಕ್ಕಂಗೆ. ಸ್ಕೂಲಿಂದ ಅಷ್ಟೊಂದಿಲ್ಲ, ಇಲ್ಲಿಂದ ವರ್ಕ್ಶಾಪ್ ಎಲ್ಲ ಕಂಡಕ್ಟ್ ಮಾಡ್ತಾನೆ. ಇಲ್ಲಿ, ಪ್ರತಿ ವರ್ಷ ಅವರು ಎಕ್ಸಿಬಿಷನ್ ಎಲ್ಲ ಇಡ್ತಾರೆ. ಅವನು ಎಕ್ಸಿಬಿಷನ್ ಎಲ್ಲ, ಡ್ರಾಯಿಂಗ್ಸ್ ಎಲ್ಲ ಎಕ್ಸಿಬಿಟ್ ಮಾಡಿದ್ದಾರೆ ಇಲ್ಲಿ. ಸೊ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
ಪ್ರಶಸ್ತಿಗಳು ಮುಳುಗಿರ್ತಾರೆ.
ಪ್ರಶಸ್ತಿ ಎಲ್ಲ ಏನು ಸಿಕ್ಕಿಲ್ಲ. ಇಲ್ಲಿ ಕಲಾಸೌರಭದಿಂದ ಶುರು ಮಾಡಿದ್ದಾನೆ. ಸೊ ಇನ್ನು ಮುಂದೆ ಅವ್ರ ಗೈಡೆನ್ಸಿಂದ ಅವರು ನಾವು ಶುರು ಮಾಡ್ಕೋಬೇಕು ಬರಿಬೇಕು. ಅದಾದಮೇಲೆ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಹಾಗೆ ನೋಡ್ಕೋಬೇಕಂತ ಅವ್ರ ಗೈಡೆನ್ಸ್ ಮಾಡಬೇಕು.
ನಮಸ್ಕಾರ, ನಾನು ನಿವೇದಿತಾ ದತ್ತಾತ್ರಿ, ಕಲಾ ಸೌರಭದ ವೈಸ್ ಚೇರ್ಮನ್ ಆಗಿದ್ದೀನಿ ನಾನು ಮತ್ತು ಆರ್ಟ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಆಗಿದ್ದೀನಿ. ಸೊ ಇವತ್ತು ಪ್ರತಿ ವರ್ಷದಂತೆ ನಾವು ಇಲ್ಲಿ ಕೆ ಎಸ್ ಡಿ ಎಲ್ ಅಂತ ಮಾಡ್ತೇವೆ, ಕಲಾ ಸೌರಭ ದ್ರೋಣಾರ್ಜುನ ಲೀಗು. ಅಲ್ಲಿ ಆ, ಸಂಗೀತದ ಆ, ವಿದ್ಯಾರ್ಥಿಗಳಿಗೆ ಇಂಟರ್ ಕಾಂಪಿಟಿಷನ್ಸ್ ಎಲ್ಲ ನಡೆಸ್ತೀವಿ. ಇವತ್ತು ಸೆಮಿಫೈನಲ್, ಫೈನಲ್ಸ್ ಇದೆ. ಅದರ ಪ್ರಯುಕ್ತನೇ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟಿಂದ ಸುಮಾರು ಮೂವತ್ತು ಸ್ಟೂಡೆಂಟ್ಸನ್ನು ಚಿತ್ರಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅವರಿಗೇ ಬೆಳಗ್ಗೆಯಿಂದ ವರ್ಕ್ಶಾಪ್ ನಡೀತು. ಆ, ಬೆಳಗ್ಗೆ ಸೆಷನಲ್ಲಿ portrait sketching, basics of portrait sketching, Sanjay Chafolkar ಅಂತ ನನ್ನ ಗುರುಗಳು, ಅವರು ಅದನ್ನು ನಡೆಸ್ಕೊಟ್ರು. ಇವಾಗ ಶ್ರೀಮತಿ ಕಲ್ಪನಾ ಅವರು, ಅವರು ಹಾಬಿ ಆರ್ಟಿಸ್ಟು, ಅವರು ಒನ್ ಸ್ಟ್ರೋಕ್ ಪೇಂಟಿಂಗನ್ನು ಅವರಿಗೆ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಮತ್ತು ಇವತ್ತು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋಂಥ ಮಕ್ಕಳಲ್ಲಿ ಪಬ್ಲಿಕ್ ಒಪಿನಿಯನ್ ತೊಗೊಂಡು ನಾವು ಅವರಿಗೆ ಬೆಸ್ಟ್ ಅವಾರ್ಡ್ಸನ್ನು ಕೊಡೋದನ್ನು ನಾವು ಯೋಚನೆ ಮಾಡಿದ್ದೀವಿ. ಜೂನಿಯರ್ ಕ್ಯಾಟಗರಿ ಮತ್ತು ಸೀನಿಯರ್ ಕ್ಯಾಟಗರಿಯಲ್ಲಿ ತ್ರೀ ತ್ರೀ ಬೆಸ್ಟ್ ಅವಾರ್ಡ್ಸನ್ನು ಇರುತ್ತೆ. ಸೊ ಇದೇ ವರ್ಷ ಇದೇ ಥರ ನಾವು ಪ್ರತಿ ವರ್ಷ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ. ಧನ್ಯವಾದ. ಆ, ಮೂವತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಆರ್ಟು ಇದರಲ್ಲಿ, ಆರ್ಟಲ್ಲಿ. ಆಮೇಲೆ ಮ್ಯೂಸಿಕಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಜಾಸ್ತಿ ಇದ್ದಾರೆ. ಸೊ ಎರಡೂ ಸೇರಿ ಒನ್ ಒನ್ ಫಿಫ್ಟಿ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ. ಧನ್ಯವಾದ.